ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ರೈತನಿಗೆ ಬೆಳೆ ಹಾಕ್ಬೇಕಾದ್ರೆ ತುಂಬ ಖುಷಿ. ಆದರೆ ಆ ಬೆಳೆ ಎಲ್ಲ ಆದಮೇಲೆ ಕಿತ್ತಾಕ್ಬೇಕಾದ್ರೆ ಲಾಸ್ಟ್ಗೆ ಅದೇ ಬೇಜಾರು. ಏಕೆ ಅಂತಂತಂದರೆ ಅದು ಹೇಳ್ತಾರಲ್ಲ ಕೆಲವಷ್ಟು ಜನ, ಸ್ಟಾರ್ಟಿಂಗು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಇದ್ದಷ್ಟು ಖುಷಿ ಅಥವಾ ಆತ್ಮಸ್ಥೈರ್ಯ ಅದನ್ನು ಕಿತ್ತಾಕ್ಬೇಕಾದ್ರೆ ಇರಲ್ಲ ಅಂದ್ಬಿಟ್ಟು. ನೋಡಿ, ಇವತ್ತು ಅದೇ ಕೆಲಸಕ್ಕೆ ಕೈ ಹಾಕಿದ್ದೀವಿ. ಇದು ಹಾಗಲ ಗಿಡ ಹಾಕಿದ್ದು ಸ್ನೇಹಿತರೆ, ವೈಟ್ ಮಾಯಾ ತಳಿ ಹಾಕಿದ್ವಿ. ಇದು ಡಿಸೆಂಬರಲ್ಲಿ ಹಾಕಿದ್ದಿತ್ತು. ಇವಾಗ ಜುಲೈ ತಿಂಗಳಲ್ಲಿ ಇದನ್ನು ಕಿತ್ತಾಕ್ತಾ ಇದ್ದೀವಿ. ಯಾಕೆಂದರೆ ಅಡಿಕೆಕಾಯಿ ಶುರುವಾಯಿತು. ಅಡಿಕೆಕಾಯಿ ಶುರುವಾಗಿರೋದ್ರಿಂದ ಇದನ್ನು ತೆಗಿಲೇಬೇಕಾದ ಪರಿಸ್ಥಿತಿ ಸ್ನೇಹಿತರೆ. ಇದು ಆಲ್ರೆಡಿ ಒಣಗೋಗಿತ್ತು, ಇದರಲ್ಲಿ ಏನೂ ಬಿಡ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಕೀಳೋಣ ಅಂತಂದ್ಬಿಟ್ಟು ಕೈ ಹಾಕಿದ್ದೀವಿ. ನೋಡಿ, ಸಿಕ್ಕಾಪಟ್ಟೆ ಸಾಕಾಗೋಯ್ತು ಸ್ನೇಹಿತರೆ. ಹೆಚ್ಚು ಕಮ್ಮಿ ಬೆಳಗ್ಗೆ ಹಿಡಿದಿದ್ದು ಸಾಯಂಕಾಲದವರೆಗೂ ಇದು ನೋಡ್ರಿ, ಈ ಕೆಲಸ ಮಾಡ್ತಲೇ ಇದ್ದೀವಿ. ಇದೇ ಕೆಲಸ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ. ಫಸ್ಟು ಎಲ್ಲ ಈ ಥರ ಕುಯ್ಬೇಕು. ಇದು ಸಾಲದಕ್ಕೆ ಇನ್ನೊಂದು ಈ ಒಕ್ಕಲ್ದಾಯಿಗೆ ಸೊಸಿ ಇಕ್ಕಿದ್ದೀವಲ್ಲ ಸ್ನೇಹಿತರೆ, ಅಡಿಕೆ ಗಿಡದಲ್ಲಿ ಸೆಂಟ್ರಿಗೆ ಇನ್ನೊಂದು ಲೈನ್ ಅಡಿಕೆ ಇಕ್ಕಿರೋದ್ರಿಂದ ತುಂಬ ಪ್ರಾಬ್ಲಮ್ ಆಗ್ತೈತೆ ಈ ಥರ ಇದು ಬಿಡ್ಸೋಕ್ಕೆ. ಮತ್ತು ಇದು ಬರೀ ದಾರ, ಸಿಂಗಲ್ ದಾರ ಎಳ್ಕೊಂಬಿಟ್ರೆ ನಮಗೆ ಸರಿ ಹೋಗುತ್ತೆ. ಮಿಕ್ಕಿದ್ದೆಲ್ಲ ಬಳ್ಳಿಗಳೆಲ್ಲ ಕೆಳಗೆ ಬಿದ್ದರೂ ಕೂಡ ಬ್ರಷ್ ಕಟ್ರಲ್ಲಿ ಹೊಡೆದಾಗ ಸರಿ ಹೋಗ್ತಾಯಿತ್ತು. ಬಟ್ ಇವಾಗ ಆ ಕೆಳಗಡೆ ಅಡಿಕೆ ಸೊಸಿ ಇರೋ ಕಾರಣ ನಾವು ಆ ಥರನೂ ಮಾಡೋಕ್ಕಾಗ್ತಾಯಿಲ್ಲ. ಹಂಗಾಗಿ ಎಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ ಕುಯ್ದು ತೊಗೊಂಡು ಎಲ್ಲ ಆಚೆಗೆ ಹಾಕ್ತಾಯಿದ್ದೀವಿ ಸ್ನೇಹಿತರೆ. ಫಸ್ಟ್ ಒಂದು ಲೈನೆಲ್ಲ ಫಸ್ಟು ನಾವು ಕುಯ್ಕೊಂಡು ಅದಾದಮೇಲೆ ಸೆಕೆಂಡ್ ರೌಂಡು ಅದನ್ನು ತೊಗೊಂಡೋಗಿ ಎಳ್ದಾಕ್ತೀವಿ. ನೋಡಿ ಸ್ನೇಹಿತರೆ, ಜೇನು ಪೆಟ್ಟಿಗೆ ಇರಬೇಕು ನೀವು ತೋಟದಲ್ಲಿ. ಸುಮಾರು ನೀವು ಒಂದು 4-5 ಎಕರೆ ಇತ್ತು ಅಂದರೆ ಒಂದು 5-6 ಜೇನು ಪೆಟ್ಟಿಗೆ ಇಟ್ಕೊಳ್ರಿ. ಜೇನು ಪೆಟ್ಟಿಗೆ ಇಟ್ಕೊಳೋದ್ರಿಂದ ಇಳುವರಿ 15ರಿಂದ 20% ಜಾಸ್ತಿ ಆಗುತ್ತೆ ಅಂತ ತೋಟಗಾರಿಕೆ ಇಲಾಖೆಯವ್ರು ಹೇಳ್ತಾರೆ, ಅಂದರೆ ಜೇನು ಕೃಷಿ ತಜ್ಞರು ಹೇಳ್ತಾರೆ. ನೀವು ಜೇನು ಪೆಟ್ಟಿಗೆ ಇಟ್ಕೊಳೋದ್ರಿಂದ ಮನೆಗೆ ನಿಮಗೆ ಬೇಕಾದಾಗ ತುಪ್ಪನೂ ಸಿಗುತ್ತೆ. ಬಟ್ ಅದಕ್ಕೆ ಏನಂತ ಇನ್ವೆಸ್ಟ್ಮೆಂಟ್ ಮಾಡೋಂಗಿಲ್ಲ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಬಿಟ್ರೆ ನೀವು ಪದೇ ಪದೇ ಏನು ಅದಕ್ಕೆ ಯಾವುದೇ ರೀತಿ ಇನ್ನು ಇನ್ವೆಸ್ಟ್ಮೆಂಟ್ ಮಾಡೋಂಗಿಲ್ಲ. ಬರೀ ಅದು ಸ್ವಲ್ಪ ಇರುವೆ ಮೇಲೆ ಹೋಗ್ದಂಗೆ ನೋಡ್ಕೊಂಡ್ರೆ ಸಾಕು, ಅಥವಾ ಅದ್ರ ಸುತ್ತಲೂ ಇರೋಂಥ ಒಂಚೂರು ಕಳೆ ತಕ್ಕೊಂಡ್ರೆ ಸಾಕು ಸ್ನೇಹಿತರೆ, ಅದು ಆರಾಮಾಗಿ ಬರುತ್ತೆ. ಬಟ್ ಅದು ಎರಡು ಥರನೂ ನಮಗೆ ಆದಾಯ ತಂದು ಕೊಡುತ್ತೆ. ಒಂದು 10ರಿಂದ 15% ಅಥವಾ 20% ಇಳುವರಿ ಜಾಸ್ತಿ ಆಗ್ಬೋದು, ಮನೆಗೆ ತುಪ್ಪ ಸಿಗುತ್ತೆ. ಇಲ್ಲ ಅಂತಂದ್ರೆ ಮಾರ್ಕೊಂಡು ಕೂಡ ಮಾರ್ಕೋಬೋದು. ನೋಡಿ, ಅರ್ಧ ಕುಯ್ದಿದ್ದೀವಿ ಅಷ್ಟೇ ಸ್ನೇಹಿತರೆ. ಇನ್ನು ಬೆಳಗ್ಗೆಯಿಂದ ಇಬ್ಬರು ಸೇರ್ಕೊಂಡು ಅರ್ಧ ಕುಯ್ದಿದ್ದೀವಿ, ಇನ್ನೂ ಒಂದು ಅರ್ಧ ಇದೆ. ಈ ಥರ ಇದೆ ನೋಡಿ. ಇದ್ರ ಜೊತೆ ಜೊತೆಗೆ ಸುಮಾರು ದಿನ ಆಯ್ತಲ್ಲ, ನಾವು ಬೆಳೆ ಕೀಳೋದನ್ನು ಬಿಟ್ಟು ಅದ್ರ ಜೊತೆಗೆ ಬಳ್ಳಿ ಕೂಡ ಬೆಳ್ಕೊಂಬಿಟ್ಟೈತೆ ಯಾವುದೋ ಇದ್ರದ್ದು. ಇನ್ನು ಮಲ್ಚಿಂಗ್ ಪೇಪರ್ ಬೇರೆ ತೆಗಿಬೇಕು ಇದರಲ್ಲಿ. ಇದು ಹಿಂಗೆ ಬಿಟ್ಟರೆ ಸರಿ ಹೋಗಲ್ಲ. ಮಲ್ಚಿಂಗ್ ಪೇಪರ್ ಕೆಲವೊಂದಷ್ಟು ಜನ ಏನು ಮಾಡ್ತಾರೆ ಅಂದರೆ ಅದನ್ನು ಯಾರು ಕೀಳ್ತಾರೆ ಅಂದ್ಬಿಟ್ಟು ಆ ಮಲ್ಚಿಂಗ್ ಪೇಪರ್ನ ಹಂಗೆ ರೋಟ್ರ್ ಹಾಕೋರು ಕೂಡ ಇದ್ದಾರೆ. ಆ ಥರ ಮಾಡಬೇಡಿ, ಏಕೆಂದರೆ ಅದು ಪ್ಲಾಸ್ಟಿಕ್ಕು ತುಂಬ ದಿವಸದವರೆಗೂ ಅದು ಕರಗಲ್ಲ. ಹಂಗಾಗಿ ಅದನ್ನು ಆದಷ್ಟು ಸಾಧ್ಯವಾದಷ್ಟು ತೆಗೆದುಬಿಟ್ಟು ನೀವು ಉಳುಮೆ ಮಾಡೋದು ಬೆಸ್ಟು ಅಂತ ನನ್ನ ಅನಿಸಿಕೆ. ಅದು ಪೇಪರ್ ಜಾಸ್ತಿ ದಿವಸ ಕೆಲವಷ್ಟು ಜನ ಹೇಳ್ತಾರೆ ತಗೊಂಬರ್ಬೇಕಾರೆ, ಇಲ್ಲ ಇದು ಬೇಗ ಕರಗುತ್ತೆ ಅಂತ ಅಂದ್ಬಿಟ್ಟು ನೆಲದಲ್ಲಿ. ಅದು ನನಗೆ ಗೊತ್ತಿಲ್ಲ <laughs> ಯಾವ ಥರ ಕರಗುತ್ತೆ, ಎಷ್ಟು ಬೇಗ ಕರಗುತ್ತೆ ಅಂತ. ಆದಷ್ಟು ಅದನ್ನು ಕಿತ್ತು ನೀವು ಉಳುಮೆ ಮಾಡೋದು ಬೆಸ್ಟು ಅಂತ ನನ್ನ ಅನಿಸಿಕೆ. ಅಡಿಕೆ ಗಿಡದಲ್ಲಿ ನಾವು ಚಿಲ್ಲರೆ ಬೆಳೆ ಬೆಳಿಬೇಕು ಸ್ನೇಹಿತರೆ. ಈ ಥರ ಈ ಡಿಸೆಂಬರ್ ಆದಮೇಲೆ ನಮಗೆ ಹತ್ತತ್ರ ಬೆಳೆ ಡಿಸೆಂಬರ್ ಜನವರಿ ತಿಂಗಳಿಂದ ಅಡಿಕೆಯಲ್ಲಿ ಏನೂ ಬೇರೆ ಕೆಲಸ ಇರಲ್ಲ. ಆ ಟೈಮಲ್ಲಿ ಈ ಥರ ಕಿರಾಣಿ ಬೆಳೆಗಳ್ನ ಇಟ್ಕೊಂಡ್ರೆ ತೋಟನೂ ಚೆನ್ನಾಗಿರುತ್ತೆ, ಮತ್ತು ನಮಗೆ ಖರ್ಚಿಗೆ ದುಡ್ಡು ಕೂಡ ಆಗ್ತದೆ. ಅಟ್ಲೀಸ್ಟ್ ನಮ್ಮ ಖರ್ಚಿಗೆ ದುಡ್ಡು ಆಗಲಿಲ್ಲ ಅಂದರೂ ಕೆಳಗಡೆ ಬೆಳೆ ಲಾಸ್ ಆಯಿತು ಅಂತಂದರೂ ಮೇಲ್ಗಡೆ ಒಂದು ಕಂಕಿ ಜಾಸ್ತಿ ಇಟ್ಕೊಂಡ್ರೆ ಸಾಕು ಸ್ನೇಹಿತರೆ. ನಾವೇನು ಖರ್ಚು ಮಾಡಿರ್ತೀವಿ ಆ ದುಡ್ಡು ನಮಗೆ ರಿಟರ್ನ್ ಬರುತ್ತೆ ಅದರಿಂದ. ಒಟ್ಟು ಬೀಳಲ್ಲಿ ಏನಾದರೂ ಆ ಥರ ಮಾಡಿದರೆ ನಮಗೆ ರಿಟರ್ನ್ ದುಡ್ಡು ಬರೋಲ್ಲ. ನೋಡ್ಕೊಂಡು ಹುಷಾರಾಗಿ ಮಾಡಿ. ನೋಡಿ ಸ್ನೇಹಿತರೆ, ಎಲ್ಲ ಆಯಿತು. ಎಲ್ಲ ಫುಲ್ ಕುಯ್ದು ಆ ಕಡೆ ಎಲ್ಲ ರೋಡ್ ಸೈಡ್ಗೆ ಹಾಕ್ಬಿಟ್ಟಿದ್ದೀವಿ, ರೋಡ್ ಕಡೆಗೆ. ನೋಡಿ, ಎಲ್ಲ ಕ್ಲೀನ್ ಮಾಡಿರೋ ತೋಟ ಈ ಥರ ಕಾಣ್ತೈತೆ. ಇದಕ್ಕಿನ್ನ ಬ್ರಷ್ ಕಟ್ ಹೊಡಿಬೇಕು. ಈಗ ಆ ಮಲ್ಚಿಂಗ್ ಕವರ್ ತೆಗೆದು ಬ್ರಷ್ ಕಟ್ ಹೊಡ್ಕೊಂಡ್ರೆ ಇನ್ನೂ ನೀಟಾಗಿ ಕಾಣುತ್ತೆ.